ಹರೇ ಶ್ರೀನಿವಾಸ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಜ್ಞಾನ ಗುರು ಮಧ್ವ ಮುನಿ ಮಾನಸ ಹಂಸನ ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಗರುಡ ಶೇಷ ಗಿರಿಜಾರಮಣ ಸುರರವರೆಲ್ಲ, ಗರುಡ ಶೇಷ ಗಿರಿಜಾರಮಣ ಸುರರವರೆಲ್ಲ ನಿರುತ ಸೇವಿಸುವ ಪಾದ ಸರಸಿ ಜಾಯುಗಳವ ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಮಾನಿನಿ ರಮಾದೇವಿ ವರ್ಣಿಸುತ್ತಲೀ, ಮಾನಿನಿ ರಮಾದೇವಿ ವರ್ಣಿಸುತ್ತಲೀ, ದಾನವಂತಕನ ಪಾದ ಜಾನು ಜಂಗೆಗಳನ್ನು ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಪರಮಾತ್ಮನ ಗುಣಗಳನ್ನು ವರ್ಣಿಸುತ್ತಲೀ, ಪರಮಾತ್ಮನ ಗುಣಗಳನ್ನು ವರ್ಣಿಸುತ್ತಲೀ, ಸಿರಿದೇವಿ ಇರುವ ವಕ್ಷಸ್ಥಳವನ್ನು ಕಣ್ಣಾರೆ ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ವಾಸವಾಗ್ರುಜನ ರಥದ ಮುಂದೆ ನಿಲ್ಲುವನ, ವಾಸವಾಗ್ರುಜನ ರಥದ ಮುಂದೆ ನಿಲ್ಲುವನ, ಏಸು ಮಮತೆಯಿಂದ ಕುಣಿವ ಹರಿಯ ಹಸ್ತಂಗಳ ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಮಂದಗಮನ ಗೋಪಿ ಕಂದ ಬಾರೆಂದೆತ್ತಲು, ಮಂದಗಮನ ಗೋಪಿ ಕಂದ ಬಾರೆಂದೆತ್ತಲು, ಮಂದಹಾಸದಿಂದ ನಗುವ ಸುಂದರ ವದನನ್ನ ಕಂಡೆ, ಮಂದಹಾಸದಿಂದ ನಗುವ ಸುಂದರ ವದನನ್ನ ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ.
ಕುಕ್ಷಿಯೊಳಗೆರೆಳು ಜಗವ ರಕ್ಷಿಸುವನ, ಕುಕ್ಷಿಯೊಳಗೆರೇಳು ಜಗವ ರಕ್ಷಿಸುವನ, ಪಕ್ಷಿಯ ಮೇಲೇರಿ ಬರುವ ಲಕ್ಷ್ಮೀ ರಮಣನ್ನ ಕಂಡೆ, ಪಕ್ಷಿಯ ಮೇಲೇರಿ ಬರುವ ಲಕ್ಷ್ಮೀ ರಮಣನ್ನ ಕಂಡೆ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಮಂಡುಕಾರಿ ಪರ್ವತದಲ್ಲಿ ನೆಲೆಯಾಗಿಪ್ಪವನ, ಮಂಡುಕಾರಿ ಪರ್ವತದಲ್ಲಿ ನೆಲೆಯಾಗಿಪ್ಪವನ, ಪುಂಡರೀಕಾಕ್ಷ ಸೀರಿ ವೆಂಕಟ ವಿಠಲನ್ನ ಕಂಡೆ, ಪುಂಡರೀಕಾಕ್ಷ ಸೀರಿ ವೆಂಕಟ ವಿಠಲನ್ನ ಕಂಡೆ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಶ್ರೀನಿವಾಸನ ಕಂಡೆ ಶ್ರೀನಿವಾಸನ, ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಜ್ಞಾನ ಗುರು ಮಧ್ವ ಮುನಿ ಮಾನಸ ಹಂಸನ ಕಂಡೆ, ಜ್ಞಾನ ಗುರು ಮಧ್ವ ಮುನಿ ಮಾನಸ ಹಂಸನ ಕಂಡೆ. ಶೇಷಗಿರಿ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ, ಕಂಡೆ ಶ್ರೀನಿವಾಸನ. ಧನ್ಯವಾದಗಳು.